ಹೇಳಂದೆ.
ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ನೋಡ್ರಿ ಈಗ. ಸೌಕಾರ ಮಂದಿ ನೀವು ಈಗ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ಸುಜಲ್ ಅವ್ರ ಜೊತೆ ನಾವು ಈರಣ್ಣ ವೀರಭದ್ರೇಶ್ವರ ಗುಡಿ ಜಾತ್ರೆ ಅಲ್ಲ ಇದು ಸುಜಲ್ಲ ಬನ್ನಿ ನಿಂದಣ್ಣ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಬೇಡ.
ಗುಂಪು ಗುಂಪಲ್ಲಿ.
ಏ, ಯಾರು ಕಾಣತ್ತಿಲ್ಲ. ಹಾ ನೋಡಿ, ಸ್ಯಾಮ್ಸಂಗ್ ಎರಡು S25 ಇದ್ರು ನಿನ್ಗೆ ಐಫೋನ್ ನಮ್ದು ಊಟ.
S23.
ಹಾಂ, ಜಾತ್ರೆಗಳು, ಹಳೆ ಹುಡುಗಿ ಏ ನಮ್ಮ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಮಹಾಪ್ರಭು ನೀವೇ ನಿಲ್ಲಿ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಮತ್ತೇನಂತೀರಿ? ಮತ್ತೇನಿಲ್ರಿ ಅನ್ನಾರ. ಸರಿ, ನಮಸ್ತೆ, ಹೇಗಿದ್ದೀರಿ? ನೀವು? ಅಲ್ಲ ಆಟ.
ಫುಲ್ ಮಸ್ತ್ ಕಾಣತ್ತೀರಿ ನೀವು. ಬೆವ್ರು ಕಳ್ಸಿದ್ದು ಚೆನ್ನಾಗೆಲ್ಲ ಫ್ಯಾನ್ ಫುಲ್ಲರ್ ಆಗ್ಯಾರ ನೀವು.
ಹೌದಾ? ನೋಡಿ, ನಮ್ಮ ಲಾಕ್ಸ್ ಚೆನ್ನಾಗೆಲ್ಲ ಹೋಗೈತಿ. ಈಗ ತೇರು ಎಲ್ಲಿಂದ ಹೆಂಗೆ ಯಾರು ಹುಡ್ದ ತೆಗ್ತಾರ?
ಸೀದಾ ಹೋಗ್ತಿರ್ಬೇಕು.
ಹಾಂ, ಸೀದಾ ಹೋಗಿ ಸೀದಾ ಬರ್ತಾರೆ.
ನಮಗೂ ಗೊತ್ತಿಲ್ಲ.
ಶಬ್ಬಾಷ್.
ಇದೆಲ್ಲ ಹಾಕಿಕ್ಕಿ ಅಸಹ್ಯ ಮಾಡ್ತೀಯ ಅಲ್ಲಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಜ್ಜಾರ.
ಸಿನಿಮ್ಯಾಟಿಕ್ಸ್ ಫಾಸ್ಟ್ ಆಗಿ ಮೂವ್ ಆಗೋದು, ಲಾಂಗ್ ವಿಡಿಯೋ.
ಟೈಮ್ ಲ್ಯಾಪ್ಸ್ ಅದ, ಟೈಮ್ ಲ್ಯಾಪ್ಸ್ ಅದ.
ಹಾಂ, ಸಾರಿ.
ಹಾ ರೀ, ಕುಡಿದು ಬರ್ರಿ.
ಮಜ್ಜಿ ಕೊಡತ್ತಾರ? ಹಾಂ ನೋಡ್ರಿ.
ಹಾ, ಇವನ್ ಕರಿ.
ಏ ಸುಜಲ, ಮಜ್ಜಿ ಕೊಡತ್ತಾರ ಬಾ. ಎಲ್ಲಿ ನೋಡಿ, ಸುಮ್ಮನೆ ನಿಮಗೆ ನಮ್ಮ ಕೆಲಸ ಅಲ್ಲ ಕರೀತಿ ನೋಡ, ಮಾಲಿಂದ ಕೆಲಸ ನಡಿ ಕುಡಿ. ಒಂದು ಇಬ್ಬರ ಒಂದು ಇದು ಜಾತ್ರೆ. ಹೋದ ವರ್ಷದ.
ಏಯ್,
ಏ ಸುಜ ಓಡಾಡ್ತಾನೆ ತನಕ ಅಂದೆ ವರ್ಟಿಕಲ್ ವಿಡಿಯೋ ಮಾಡಿ ಫೋನ್.
ಓ ಮೈ ಡಾಗ್. ಹೋಯ್ತಾ ಅಲ್ಲಿ ಮಟ ಹೋಯ್ತದ.
ಚಲೋ ಮಾಡೇ ಬಿಟ್ರಿ.
तो चलिए शुरू करते हैं।
ಅಣ್ಣನ್ ತಗೋ ಇಲ್ಲಿ ಶರಣು.
ಬಿಜಿ ಶಾನ್ ಶರ್ನು.
Reels king, future reels star.
ಆರೋ ನಾನು ಎಷ್ಟು ಫಿಲ್ಮ್ಸ್ ಹೋಗಿದ್ದು ಒಂದ್ಸಲ ಪ್ರೇಮ ಕತೆ ಹೆವಿ ಎಕ್ಸ್ಪೀರಿಯನ್ಸ್.
ನನ್ನ ಪ್ರೀತಿಯ ಮಗಳು.
ಒಂದು ಸಲ ಪ್ರೇಮ ಕತೆ ಎಮೋಷನ್ ಸೀನಿಗೆ.
ಪ್ರೀತಿಯ ಮಗಳು ಅಲಿಯಾಸ ಸುಧಾರ್ ಅದೇ ಒಂದ್ ಡೈಲಾಗ್ ಬಿಡ್ತೀನಿ ಕೇಳ್ಬಿಡ.
ಹಾ.
ಸುಧಾರ್ಸಿ ಸುಳಿ ಲಗ್ನಕ್ಕೆ ಹೋದ್ರ ಅಂದ್ರದಾಗ ಬಂದವರೆಲ್ಲ ಹಾದ್ರಗಿತ್ತಿ ಅಂದ್ರಂತ.
ಬಾಯಿ.
ಬೈ, ಈಗ ಇದನ್ನ ಯೂಟ್ಯೂಬ್ ಹಾಕ್ಬೇಕು ನಾವು ಅಂದಿದ್ದೆ. ಇದು ನಮ್ ಕಾಕ ಬಂದನ್ ಜಾತ್ರೆ ಕಳಿ ಅಂತ ಜೋರ್ ಐತಿ. ಬೀಪ್ ಆಗ್ಬೇಡ್ರಿ.
ಅಯ್ಯೋ.
ಮತ್ತೆ ಇಲ್ಲಿ ಒಂದ್ ರಿವ್ಯೂ ತಗೊಂಡ್ಬಿಡ ಬಾ ಹೇಳ್ತೀನಿ. ಇಲ್ಲ ಹಿಂದ ಮುಂದೋರಿ ಎಲ್ಲಾರು ತಗೊಂಡ್ಬಿಡ ರಿವ್ಯೂ. ಎಲ್ಲಾರು ತಗೊಂಡ್ರ ಏನ ಏನ ಅಂದ.
ಯಾರು? ಪಜ್ಜ ಆಪ್ರಿ ಪ್ರೀತಿ.
ಬರಂಗಿಲ್ಲ, ದುಡ್ಡು ಬರಂಗಿಲ್ಲ. ಸೋಷಿಯಲ್ ಮೀಡಿಯಾದಾಗ ಶೆಟ್ಟಿ ಅವನ್ನ ಬಂದೇ ಇಲ್ಲ. ನಾ ಅದೇನಂತ ಗೊತ್ತಂದ್ರ ಬರಂಗಿಲ್ಲ.
ಜೋಶಿ ಓ ಚೇರಿ ಹತ್ತಾಕ ಹೊಂಟ್ಬಿಟ್ಟೇನ?
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್.
ಆ ಇದು ಲೈಟ್ ಇರ್ತ ಸಮಾಡ್ಯಾರ ಕೈಗೆ ತಟ್ಟಿಲ್ಲ.
ಮಾಡೋದು ಮುಂಜಾನೆ ಮಾಡಿವಿ ನಾವು.
ಮುಂಜಾ ಫೋನ್ ಹಚ್ಚಿ ನಿಂಗೆ ನಾ ತೇರ್ ಯಾವಾಗ ಅಂತ ಕೇಳಾಕ ನೀ ಎತ್ತಲಿಲ್ಲ.
ಆರಾಮ್ ಬರ್ರಿ. ನಾ ಮುಂಜಾನೆ ಎತ್ತಿದ್ದೀರ ನೀವು?
ಬರೀ ಇಂಥದೆಯಾ.
ತಿರುಗಿ ಬಂದಾನ ಹಿಂಗಾದ ಹಿಂಗ ಹೋಗಿ ಬರ್ತಾನೆ.
ಏನಾತ ಏನ್ ಕರೆಕ್ಟ್ ಮತ್ತೊಮ್ಮೆ ಹೇಳ, ಏನಾತ ಆಗಿಲ್ಲ ಏನಂದ?
ಬಂದಾನ ನೈಂಟಿ ಹೊಡೆದು 90 ಹೊಡೆದು ಬಂದಾನ.
ಏ ಆ ಕಡೆ ಹೋಗ್ಲಿ. ಹಾಂ. ಹಾಂ.
ಆಮೇಲೆ ಬೆಟ್ಟ ಅಲ್ಲಿ ಅಂದ.
ಹಾಂ.
ಆಮೇಲೆ ಯಾವಾಗ ಅಂತಾನ ಹಿಂಗೋಗಿ ಹಿಂಗ್ ಬರೋಣ ಅಂದ. ಏನ್ ಹಿಂಗ ಬರೋಣ ಅಂದ್ರೆ ಟ್ರೇನ್ ಅಂತ ಸುಳಿ ತೆರಿಗೆ ಟ್ರೇನ್ ಅಂತ.
ಏನ್ ಮಾಡ್ತೀರಿ ಜೋಶರ್ ಎಂತಾರ ಅದಾರ?
ಬಾಗಲಕೋಟೆದಾಗ ನಮಗೆ
ನಿಮ್ಮ ಅಭಿಮಾನಿ.
ನೀವು ನಮ್ಮ ಮನೆಗೆ ಬರ್ಬೇಕು.
ನೀವು ನಮ್ಮ ಮನೆಗೆ ಬರ್ಬೇಕು.
ಮೆಟ್ಲ ಹೊಡಿಸಿ ಸುಳಿ ಮಗ.
ಎಲ್ಲದು
ಮಾಡ್ಬೇಕಾರ.
ನಾವ್ ಯಾರು ಅಂತ ಗೊತ್ತಾಯ್ತಾ?
ಏನ್ ಮಾತಾಡಿದ್ರು ಅಂತ ಎಡಿಟಿಂಗ್ ಗೊತ್ತಾಗ ಮೀಮ್ಸ್ ಹಾಕಾಕ ಹೆವಿ ಇದಾಗುತ್ತೆ.
ನಾ ಕರಿಮನಿ ಮಾಲೀಕ ಅಲ್ಲ, ನೀನ್ ಯಾರು ಸಡನ್?
ಯಾರಿಗ ಚಲ ಶೆಟ್ಟಿಗೆ ಜನ.
ನಿಮ್ ಪಜ್ಜೋನ್ನಾಗೆ.
ಗುರುಜಿ.
ಗುರುಜಿ, ಗುರುಜಿ ಇಲ್ಲಿ. ಮಿನಿ ಗುರುಜಿ ಮಾತಾಡ್ತಾರೆ ನೋಡಿ.
ಪ್ರಜ್ವಲನ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಲ್ಲೇ ಬರ್ಬೇಕಲ್ಲ ಅವ್ರು ಬಂದಾರಿಲ್ಲ. ಇಲ್ಲಿ ತೇರಿನ ಮುಂದೆ ಹಾಕಿಲ್ಲ, ಹಾಕ್ಲಿಕ್ಕೆ ಹಿಂಗ ಮಾತು ನಾನು
समझ रहे हो? समझ रहे हो आप? समझ रहे हो?
ಹೇಳಕ್ ಬಂದೀನಿ, ಹಾಕಿ ಬರ್ಲಿ ಹಾಡಿಸಿ ಹೇಳಕ್ ಬರಂಗಿಲ್ಲ. ನಿನ್ ಮ್ಯಾಗ ಹೋಗ್ಬೇಕು ನೋಡಿ. ಬರ್ತೀಯ ಅಂದ್ರೆ ನೀ ತಂದೆ ಬರ್ಲಿಲ್ಲ. ಈಗ ಮಾನಸಿಕ ಬರ್ತೀನಿ ಈಗ.
ಅಲ್ಲ, ಪೇನ್ ಕಿಲ್ಲರ್ ಅಂತ ಹಾಕಿಟ್ಟಣ ಸರ್.
ಪೇನ್ ಕಿಲ್ಲರ್ ಅಂದ್ರೆ
ನೋವಿಗೆ, ಮನುಷ್ಯನ ನೋವಿಗೆ ಮದ್ದು ಅಂತೇಳಿ ನೀವಾಯ್ತಣ್ಣ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪಜ್ಜ ಫೋನ್ ಹಚ್ತಾನಂತ ಒಳ್ಳೆ ತುಂಡಿ ಹಚ್ತಾನ.
ಅಲ್ಲ, ಈಗ ಅವ ಹಚ್ಚಿ ಬಿಟ್ರೆ ಮಳಿ ಆಕೈತಿ.
ಮಳೆ ಆಗ್ತೈತಿ.
ಜಳಕ ಮಾಡ್ಕೊಂಡು ಹೋಗು.
ನಮ್ಮ ಪಾಪ ತೊಳ್ಕೊಂಡ್ಬಿಟ್ಟು ಮೀರಾ ನನ್ನ ಮುಂದೆ.
मारो मुझे, मारो मारो मुझे मारो।
ನಾ ನೋಡಲ್ಲ, ವೈಟ್ ಇನ್ ವೈಟ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾರ? ಶಂಭೋ, ಶಿವ ಶಂಭೋ ಒಂದ್ ಒಂದ್ ಅವರದಲ್ಲ. ಹಾಗೆಲ್ಲ ತೇರೋಕ್ಕಿಂತ ಮುಂಚೆನ ಆತ. ನಮ್ಮ ದೇವ್ರ ದರ್ಶನ ಆತು, ಇವರಿಗೆ ಬೇರೆ ದರ್ಶನ ಆತು.
समझ रहे हो? समझ रहे हो आप? समझ रहे हो?
ಬೇಸದ ಈಗ ಟೂನ್ ಅಂದ್ರೆ
ಫುಲ್ ಫ್ಯಾಂಟಾಸ್ಟಿಕ್ ಮಜಾ ಚಲೇನ ಇವು ಕಂಡಿಲ್ಲ ಸ್ವಲ್ಪ ಬಿಳಿಗಳು.
ಪಾಲಿಟಿಕ್ಸ್ ಮಾತ್ರ ಬಿಟ್ಟಿವಿ, ಕಂಟೆಂಟ್ ಕ್ರಿಯೇಟರ್ ಆಗೋಣ, ಅದಕ್ಕೆ ಬೇಡ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು?
ಆಗಲ್ಲ, ಬೇಡ ಅದು, ಆಗಲ್ಲ.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ. ಆಗಲ್ಲ.
ಇವ್ರು ಇಂಜಿನಿಯರಿಂಗ್ ಸ್ಟೂಡೆಂಟ್ ಬಂದಾರಲ್ಲ. ಅಲ್ಲ, ಶಂಭೋ ಎಲ್ಲಿ? ಸಿನಿಮ್ಯಾಟಿಕ್ಸ್ ಮಾಡೀವಿ. ನಿಮ್ದು ಎಷ್ಟು ಇದ್ರದಾಗ ನಿಖಿಲ್ ಅವ್ರದ್ದು. ಶಂಭು.
ಶಂಭು ಎಲ್ಲಿ ಹೋಗ್ಯಾನ?
ಸಂಜೆನ ಹ್ಯಾಪಿ ಯುಗಾದಿ.
Super senior.
ತುಂಬ ಲಾಗ್, ಫಸ್ಟ್ ಲಾಗ್ ಆದ್ಮೇಲೆ ಈ ಲಾಗೆ ಬರತ್ತಾರ ಅವರು. ಹಾಂ, ಲಾಗ್ ನೋಡ್ರಿ ಜೀವನದ ಬೇಸರದಾಗ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನನ್ನ ಬ್ಯಾಸರ ಹಾಯ್ ಗಾಯ್ಸ್.
ಇವ್ರು ನೋಡೇ ಇರ್ತೀರಿ ನೀವು.
ನನ್ನ ಸಂಬಂಧ ಚಾನಲ್ ಮಾಡಿ ಹುಲಿ ಬಂದ ಅಲ್ಪ. ಯಾರಿಗೆ ತೋರ್ಸ?
ಯಾವಲಿ ಬಂದ?
ಸಮರ್ ಜೋಶಿ.
ಡಬ್ಬು ಏನು ಬೇಕು ನೀವು?
ಇನ್ನೊಬ್ಬ ಬ್ಲಾಗರ್ ಇದ್ದ, ಅವನ ಮುಂದೆ ಕಂಟೆಂಟ್ ಮಾಡತ್ತಿ ಹೆಂಗಿದೆ?
ಈಗ ನಾ ಲಾಗ್ದವನಿಗೆ ತೋರಿಸಿದ್ರೆ, ಈಗ ನಾ ಲಾಗ್ದಾಗ ತೋರಿಸಿದ್ರೆ ಅಷ್ಟೇ. ಈಗ ನಾನು ಲಾಗ್ದಾಗ ತೋರಿಸಿದ್ರೆ ನಾ ಬೆಳಿತೀನಿ, ಅದಕ್ಕೆ ಬೇಡದೀನಿ. ಒಂದ್ಸಲ ಸಬ್ಸ್ಕ್ರೈಬ್ ಆಗ್ಬೇಕು ನನಗೆ.
ಧೈರ್ಯ ಅಂತ.
कितने तेजस्वी लोग हैं हमारे पास, कितने।
ನಿಮ್ಮ ಚಾನಲ್ ಅಲ್ಲಿ ಇವ್ರದೊಂದು ಚಾನಲ್ ಇದು ಆಗ್ಬೇಕು.
ಏ, ಅವ್ರ ಚಾನಲ್ ನಮ್ಮ ಚಾನಲ್ ಪ್ರಮೋಟ್ ಆಗ್ಬೇಕು. ನಮ್ಮ ಅವ್ರ ಚಾನಲ್ ನಾವೇ
ಅಪ್ಡೇಟ್ ಝೋನ್ ಅಂತ.
ಅಪ್ಡೇಟ್ ಝೋನ್ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ಜೀವನದಾಗ ಅಪ್ಡೇಟ್ಸ್ ಬರ್ತಿರ್ತಾವು.
ಆಯ್ತು, ಆಮೇಲೆ.
ಜೀವನದಲ್ಲಿ
ಎಜುಕೇಶನ್ ರಿಲೇಟೆಡ್ ವಿಡಿಯೋಸ್ ಅದಾವ. ಹಾಂ.
ಎಲ್ಲ ಗೌರ್ಮೆಂಟ್ ಜಾಬ್ ಆಗ್ಲೇ ಇರುತ್ತೆ.
ಲಾಸ್ಟ್ ಮಾಕು ಈಗ ನೋಡ, 55ನೇ ಸಲ ಅನ್ಸತ್ತಿದ್ದು ಹೇಳೋದವ್ರ.
No comments, no comments. ಇಲ್ಲ ಸರ್.
ಆಯ್ತು, ಇವತ್ತು ಇಷ್ಟ ಅಲ್ಲ, ಮತ್ತೇನಿಲ್ಲ. ಆಯ್ತು, thank you ಹೇಳ್ಬಿಡು, ಲಾಗ್ ಮುಗಿಸ್ಬಿಡು.
ನಾಳೆ ಕಂಟಿನ್ಯೂ ಮಾಡೋಣ.
ಹಾಂ, ಡೇಟು ಮಾಡೋಣ.
Continue tomorrow. Friends, bye. ಹೇಳಕ್ಕೆ ಇಷ್ಟಪಡ್ತೀನಿ.
खत्म, bye bye, tata, good bye, गया.